Srinivasapur ದ ನೌಕರರ ಭವನದಲ್ಲಿ ಹಮ್ಮಿಕೊಂಡಿದ್ದ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಸ್ಮರಣೆ ಹಾಗೂ ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರದ ನೌಕರರಿಗೆ ಏಳನೇ ವೇತನವನ್ನ ನೀಡುತ್ತಿದೆಯೋ ಅದೇ ರೀತಿ ರಾಜ್ಯ ಸರ್ಕಾರದ ನೌಕರರಿಗೂ ನೀಡಲು ಎಲ್ಲಾ ರೀತಿಯ ವ್ಯವಸ್ಥೆಗಳು ನಡೆದಿದ್ದು, ಇದು ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದು. ಅದೇ ರೀತಿ ಕೇಂದ್ರ ಸರ್ಕಾರವು ಎಂಟನೇ ವೇತನ ಆಯೋಗ ಜಾರಿಗೆ ತಂದರೆ ರಾಜ್ಯ ಸರ್ಕಾರವು ಜಾರಿಗೆ ತರುವ ರೀತಿಯಲ್ಲಿ ವೇತನ ಆಯೋಗದ ಅಧ್ಯಕ್ಷರು ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದು, ಅದರಂತೆ ರಾಜ್ಯ ಸರ್ಕಾರ ಮಾಡಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ಬಸವರಾಜು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರಿಗೌಡ, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಅಕ್ಷಯ್ ಕುಮಾರ್, ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ನಾಗಭೂಷಣ, ತಾಲೂಕು ಕಾರ್ಯದರ್ಶಿ ಕಾಳಚಾರಿ, ಖಜಾಂಚಿ ಎಂವಿ ವೆಂಕಟೇಶ್, ಗೌರವಾಧ್ಯಕ್ಷ ಡಾಕ್ಟರ್ ಜಿಎಸ್ ಶ್ರೀನಿವಾಸ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಯ್ಯಾರೆಡ್ಡಿ, ಶಿಕ್ಷಣ ಇಲಾಖೆಯ ತಾಲೂಕು ಅಧ್ಯಕ್ಷ ಕಲಾಶಂಕರ್ ಹಾಗೂ ಜಿಲ್ಲೆಯ ಮತ್ತು ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪುರಸ್ಕೃತರು ಹಾಗೂ ವಿವಿಧ ಇಲಾಖೆಯ ನಿರ್ದೇಶಕರು ಹಾಜರಿದ್ದರು.
ಸಾಧನೆಗಳನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಸುಮಾರು ಇಪ್ಪತ್ತೈದು ಸರ್ಕಾರಿ ಆದೇಶಗಳನ್ನು ಮಾಡಿಸಿದ್ದೇವೆ, ಒಂದು ಎರಡು ಮಾಡಿಲ್ಲ. ಸುಮ್ಮನೆ ಒಂದು ಸೂಚ್ಯವಾಗಿ ಹೇಳ್ತೇನೆ, ಹೆಣ್ಮಕ್ಳು ಇಲ್ಲಿ ಕುತ್ಕೊಂಡಿದ್ದೀರ, ಹದಿನೆಂಟು ವರ್ಷದ ನಿಮ್ಮ ಮಕ್ಕಳನ್ನ ಕೇರ್ ಮಾಡಲಿಕ್ಕೆ ಶಿ ಮಕ್ಕಳ ಆರೈಕೆ ರಜೆ ಎನ್ನುವಂಥದ್ದನ್ನು ತಗೊಂಬಂದ್ರು. ನೀವ್ಯಾರೂ ರಿಕ್ವೆಸ್ಟ್ ಮಾಡಲಿಲ್ಲ. ಆರು ತಿಂಗಳು ರಜೆ ಅಂದ್ರೆ ಒಬ್ಬೊಬ್ಬರಿಗೆ ಇವತ್ತು ಒಂದು ಲಕ್ಷ ಸಂಬಳ ಇದ್ರೆ ಆರು ಲಕ್ಷ ರೂಪಾಯಿ ಸಂಬಳ ಸರ್ಕಾರ ನಿಮ್ಮನ್ನ ಮನೇಲಿ ಕೂರಿಸಿ ಕೊಡುತ್ತೆ ರೀ, ಮನೇಲಿ ಕೂರಿಸ್ಕೊಡುತ್ತೆ. ಒಳ್ಳೇದಲ್ವಾ ಇದು ನಿಮಗೆ? ಒಳ್ಳೆ ಯೋಚನೆ ಅಲ್ಲೇನ್ರಿ? ಇವತ್ತು ಕೆ ಜೆ ಡಿ ನೀವು ಕೋಲಾರಕ್ಕೆ ಹೋಗ್ಬೇಕಿತ್ತು, ನಲವತ್ತು ವರ್ಷ ಆಗಿರ್ಲಿಲ್ಲ ರೀ. ನಾನು ಬೆನ್ನತ್ತಿ ಬೆನ್ನತ್ತಿ ಎರಡು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಲಾಂಚ್ ಮಾಡಿ ಇವತ್ತು ಕೆ ಜೆ ಡಿ ಆನ್ಲೈನ್ ಮಾಡಿಸಿದ್ದೇವೆ. ಮೊಬೈಲಲ್ಲಿ ಕುತ್ಕೊಂಡು ನೀವು ನೋಡ್ಬೋದು, ಬ್ಯಾಲೆನ್ಸ್ ನೋಡ್ಬೋದು, ಲೋನ್ ಅಪ್ಲೈ ಮಾಡ್ಬೋದು, ತಗೊಳ್ಬೋದು. G P F online system ತಂದಿದ್ದೇವೆ, ಬ್ಯಾಲೆನ್ಸ್ ಶೀಟ್ ನೋಡ್ಬೋದು. ಸೊ ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಯಾಕೆ ಇಷ್ಟು ವರ್ಷ ಇದೆಲ್ಲ ಆಗಿರ್ಲಿಲ್ಲ, ಫೆಸ್ಟಿವಲ್ ಅಡ್ವಾನ್ಸ್ ಯಾಕೆ ಜಾಸ್ತಿ ಆಗಿರ್ಲಿಲ್ಲ, ಯೋಚನೆ ಮಾಡ್ಬೇಕಲ್ಲ. ಯಾರಾದ್ರೂ ನೌಕರ ಮೇಲೆ ದೂರ್ ಬರೆದ್ರೆ ತನಿಖೆ ಮಾಡಿ ಸಸ್ಪೆಂಡ್ ಮಾಡ್ತಾ ಇದ್ರು. ಇವತ್ತು ಯಾವುದೇ ಬೇಸ್ಲೆಸ್ ಪಿಟಿಷನ್ಸ್ಗಳ ಮೇಲೆ ತನಿಖೆ ಮಾಡಬಾರ್ದು ಅನ್ನುವಂಥ ಆದೇಶ ಮಾಡಿಸಿದ್ದೀರಲ್ಲ, ಇದೆಲ್ಲ ಅಷ್ಟು ಸುಲಭ ಅಲ್ಲ. ಸಾಕಷ್ಟು ಕೋವಿಡ್ ಟೈಮಲ್ಲಿ ನಿಮ್ದೆಲ್ಲ ನಲವತ್ತು ಪರ್ಸೆಂಟ್ ಸಂಬಳ ಹಿಡಿಲಿಕ್ಕೆ ಸರ್ಕಾರ ಯೋಚನೆ ಮಾಡ್ತು. ನಾನು ಯಡಿಯೂರಪ್ಪನವ್ರ ಜೊತೆ ಜಗಳ ಮಾಡಿಕೊಂಡು ಒಂದು ಸಿಂಗಲ್ ಪೈ ಹಣವನ್ನು ನಮ್ಮ ನೌಕರದು ಹಿಡಿಲಿಕ್ಕೆ ನಾನು ಬಿಡ್ಲಿಲ್ಲ. ಅವತ್ತು ಹಿಡ್ದಿದ್ರು ಒಬ್ಬೊಬ್ರದ್ದು ನಾ ಮೂರು ನಾಲ್ಕು ಐದು ಲಕ್ಷ ರೂಪಾಯಿ ಹಣ ಒಬ್ಬೊಬ್ರದ್ದು ಹೋಗ್ತಾ ಇತ್ತು. ಮತ್ ನೀವು ನಮ್ಗೇನು ದುಡ್ಡೇ ಕೊಡ್ಲಿಲ್ಲಲ್ಲ ಯಾರು. ಆರು ಲಕ್ಷ ರೂಪಾಯಿ ಅಲ್ಲಿ ಕೊಟ್ವಿ. ಫೆಸ್ಟಿವಲ್ ಅಡ್ವಾನ್ಸ್ ಇಪ್ಪತ್ತೈದು ಸಾವಿರ ಬಡ್ಡಿ ರಹಿತ, ಈಗ ಅದನ್ನ ಐವತ್ತು ಸಾವಿರ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಕೋವಿಡ್ ಸಂದರ್ಭದಲ್ಲಿ ಮೂರು ನಾಲ್ಕು ಲಕ್ಷ ಆಯ್ತು. ಆಮೇಲೆ ಟೀಚರ್ಸ್ಗೆ ಹದಿನೈದು ಸಿ ಎಲ್ ಇತ್ತು, ಹತ್ತು ಸಿ ಎಲ್ ಅನ್ನ ಸರ್ಕಾರ ಮಾಡ್ತು. ಅದೇ ವರ್ಷ ಹೋರಾಟವನ್ನು ಮಾಡಿ ಕ್ಯಾಬಿನೆಟ್ಗೆ ತಂದು ಅದೇ ವರ್ಷ ಹದಿನೈದು ಸಿ ಎಲ್ ಉಳಿಸೋ ಕೆಲಸ ಮಾಡಿದ್ವಿ. ಹೊಡೀರಿ ಚಪ್ಪಾಳೆನಾ.
ಟೀಚರ್ಸ್ ತಾನೇ ಎಲ್ಲ ನೀವು? ಅಲ್ಲ, ಕೇಳಿಸ್ತಾ ಇದೆಯಾ ಇಲ್ವೋ ನಾನು ಮಾತಾಡೋದು? ಅಲ್ಲ ಹೇಳಿ, ನನಗೆ ಕ್ಲಿಯರ್ ಆಗ್ತಾ ಇಲ್ಲ. ಇವ್ರು ಬೇರೆ ಲೈಟ್ ಬಿಟ್ಟಿದ್ದಾರೆ, ನಿಮ್ಮ ಮುಖ ಕಾಣ್ತಾ ಇಲ್ಲ ನನಗೆ. ಆ ಕಡೆ ತಿರುಗಿಸೋಣ ಅವ್ರಿಗೆ.